मम्मी त्याला नको म्हण बिस्किट.
ನಿಂಗೆ ಬ್ಯಾಡ ಬಿಸ್ಕಿಟ?
बिस्किट पाहिजे, मी तर नको पण लेकर ऐकली का बघितलं मी.
ಓಕೆ, ಮುದ್ದಾಮ್ ಕೇಳ್ತಾಳ್ರಿ ಇವ, ಮುದ್ದಾಮ್ ಹೇಳ್ತಾನ. ನಾ ಎಲ್ಲಿ ಬ್ಯಾಡ ಅಂದಿನೇನೋ, ನಂಗೆ ಬೇಕು ಬಿಸ್ಕಿಟ್ ಅತ್ತನ್ರಿ ಅವ. ಬೆಳಗ್ಗೆ ಎದ್ದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿವಿ ನೋಡ್ರಿ ಫ್ರೆಂಡ್ಸ. ನಿನ್ನೆ ಯಾಕೋ ಫುಲ್ ಮಧ್ಯಾಹ್ನದಿಂದ ಹೊಟ್ಟೆ ನೋವು ಜಾಸ್ತಿ ಆದಂಗೆ ಆಕತ್ತೈತ್ರಿ. ಕಾಲು ಒಂದೇ ಕಾಲು ರೀ, ಎಡ್ಕಿನ ಕಾಲ ಬಲ್ ಎಲ್ ಎಡಗಡೆ ಫುಲ್ ಒಂಥರ ಜಗ್ಗಿದಂಗೆ ಆಕತ್ತಿತ್ತು ಒಂದೇ ಕಾಲ. ಹಂಗಾಗಿ ಮಕ್ಕೊಂಬಿಟ್ಟೆ ನಾನು ಒಂಥರ ಸುಸ್ತು, ಒಮ್ಮೆ ದಮ್ಮಲ್ಲೇ ಒಟ್ಟ ಏನು ಮಾಡಕ್ಕೆ ಸೊಗಸ್ತಾ ಇಲ್ಲಾರ್ದಂಗೆ ಆಯ್ತು ರೀ. ಅಡ್ಗೆ ಮಾಡಿ ಊಟ ಮಾಡಿ ಕುಂತ್ರು ಸಾಕನ್ನಂಗೆ ಆಗ್ಬಿಟ್ಟೈತಿ. ನಿನ್ನೆ ಬಾಂಡೆ ಒಗ್ಗರಣೆನೂ ಹಂಗೆ ಇಟ್ಟಿನಿ ರೀ. ಯಾಕಂದ್ರೆ ಮೇನ್ ಅಡಿಗೆಲ್ಲ ಅಡ್ಗೆ ಇಷ್ಟು ಮಾಡಿದೆ, ಉಳ್ದದ್ದು ಆಮೇಲೆ ಮಾಡ್ಕೊಂಡ್ರಾಯ್ತು ಬಿಡಪ್ಪ ಅಂತೇಳಿ. ಯಜಮಾನ್ರು ಇಷ್ಟು ಅಂಡ್ರಬಿಟ್ಟು ಬಂದೀನಿ. ಒಂದು ರಾತ್ರಿ ಹಿಂಡಿ ಹಾಕಿದೆ, ಜಳಕ ಮಾಡಿ ಅದನ್ನ ಹಾಕೊಂಡು ಹೋದ್ರು. ಅವರು ಚಹಾ ಕುಡ್ದು ಹೋದ್ರು, ಚಹಾ ಬಿಸ್ಕಿಟ್ ತಿಂದು. ಸೊ ಈಗ ನಮ್ಮ ರುಟೀನ್ ಚಾಲೂ ಆಗೈತ್ರಿ. ಇವತ್ತಿನ ದಿನ ಹೆಂಗೆ ಹೋಗುತ್ತೆ ಅಂತ ಕೇಸಿ ನೋಡೋಣಂತ. ನಾ ನಾಳೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ್ರಿ ಅವ್ರ ದವಾಖಾನಿಗೆ ಯಜಮಾನ್ರು. ಮನೆ ಕೊಟ್ಟಿದ್ದ ಗುಳಿಗೆ ಇನ್ನೂ ಒಂದೊಂದು ಅದಾವು, ಪೇನ್ ಕಿಲ್ಲರ ಅದ ತೊಗೋತೀನಲ್ರಿ. ಒಂಥರ ಮಾರಿ ಬಾವು ಬಂದಂಗೆ ಆದಂಗೆ ಆಗ್ಬಿಡ್ತೈತಿ, ಒಂಥರ ನಿದ್ದೆ ಗುಂಗ್ನ್ಯಾಗ ಇದ್ದಂಗೆ ಆಗುತ್ತವು. ಪೇನ್ ಕಿಲ್ಲರ್ದು ಕೊಡ್ತಾರೆ ನೋಡ್ರಿ, ಹಾಗಾಗಿ ಸ್ವಲ್ಪ ನಿದ್ದೆ ಜಾಸ್ತಿ ಬರ್ತದದ. ಈಗ ಮನುಷ್ಯ ನಾಲ್ಕು ನಾಲ್ಕು ಬಿಸ್ಕಿಟ್ ತಿಂದು ಚಹಾ ಕುಡ್ದು ಮತ್ತು ರುಟೀನ್ ಚಾಲೂ ಮಾಡ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾವು ಮತ್ತೆ ಸಿಗ್ತೀವಿ. ಸೊ ಫ್ರೆಂಡ್ಸ, ಒಟ್ಟ ಸಮಾಧಾನ ಆಗವಲ್ತ್ರಿ. ಕುಂತ್ರೂ ಸಮಾಧಾನ ಇಲ್ಲ, ಏನಾದರೂ ಕೆಲಸ ಮಾಡ್ಬೇಕಂದ್ರೂ ಕೂಡ ಆಗವಲ್ತು. ಸ್ವಲ್ಪ ಹೊತ್ತು ಸುಮ್ಮ ಹಂಗೆ ಉಳ್ಳಾಡ್ದೆ ನೋಡ್ರಿ. ಫುಲ್ಲ ಒಂದು ಸೈಡ್ ಇದೇನು ಕಾಲು ಐತೆ ನೋಡ್ರಿ, ಸಿಕ್ಕಾಪಟ್ಟೆ ಎಳೆತ ಸೆಳೆತ ಅಂತಾರಲ್ಲ, ಆ ಥರನೂ ಆಗತೈತಿ. ನನಗೆ ಲೆಫ್ಟ್ ಸೈಡೇ ಜಾಸ್ತಿ ಹೊಟ್ಟೆ ನೋವು. ಅದು ಸೈಡನ್ನೇ ಇರುವಂಥ ಕಾಲನ್ನು ಕೂಡ ಆ ಥರ ಒಂದು ಹಿಡಿದು ಜಗ್ಗಿದಂಗೆ ಅಂತಾರೆ ನೋಡ್ರಿ, ಆ ಥರ ಅಷ್ಟು ನೋವು ಅಂತಕಿ ಅನ್ಸಕತ್ತೈತಿ. ಹಂಗೆ ಬಿಟ್ರೆ ಮತ್ತು ಮನೆ ಕೆಲಸ ಹಂಗೆ ಕುಂಡಿರ್ತಾವ. ಮತ್ತು ಸುಮ್ಮ ಕೆಲಸ ಕಾರ್ಯ ಬಿಟ್ಟು ಕುಂತ್ನಂದ್ರೂ ಮತ್ತು ಅದ್ರ ಕಡೆ ಲಕ್ಷ್ಯ ಜಾಸ್ತಿ ಆಗಿ ಹೆಚ್ಚಿಗೆ ನೋವು ಆದಂಗೆ ಆಗುತ್ತೆ ಅಂತೇಳಿ ಗುಳ್ಗೆ ತೊಗೋಬೇಕಂತ ಅಂದ್ಕೊಂಡೆ. ಬಟ್ ಅದಕ್ಕೂ ಒಟ್ಟು ನಿದ್ದೆ ಬಂದಂಗೆ ಆಗ್ಬಿಡ್ತದೆ ತೊಗೊಂಡ್ರೆ. ಹಾಗಾಗಿ ಒಂಚೂರು ಅಡುಗೆಯಾರ ಮಾಡಿದ್ರಾಯ್ತು, ಮತ್ತು ಆಮೇಲೆ ಬಾಂಡೆ ಗಿಂಡೆ ಮತ್ತು ನೋಡ್ಕೊಂಡ್ರಾಯ್ತು ಅನ್ನಂಗೆ ಅಂತ ಅನ್ಸಕತ್ತೈತಿ. ಸೊ ಸ್ವಲ್ಪ ಶಾರ್ಟ್ಸ್ ವೀಡಿಯೋಗಳು ಇದ್ದವು ರೀ, ಮತ್ತು ಇದು ಕೆಲಸನೂ ಮಾಡ್ಕೋಬೇಕಲ್ಲ, ಹಂಗಾಗಿ ಶಾರ್ಟ್ಸ್ ವೀಡಿಯೋಗಳ್ನ ಸ್ವಲ್ಪ ಪಬ್ಲಿಷ್ ಕೊಟ್ಟೆ. ಈಗ ಮಕ್ಕಳು ಹೊರಗಡೆ ಆಟ ಆಡಕತ್ತಾರ ರೀ. ಮ್ಯಾಗಿ ತರಿಸಿದೆ, ಮತ್ತು ಅವು ಪಾಪ ಇದಾಗತ್ತೆ, ಬರೀ ಚಹಾ ಬ್ರೆಡ್ ಮ್ಯಾಗ ಚಹಾ ಬಿಸ್ಕಿಟ್ ಮ್ಯಾಗ ಭಾಳತನ ಕುಂದ್ರಕ್ಕಾಗಲ್ಲ ಅಂತೇಳಿ. ನೈಟ್ ಮಳೆ ಬಂತ್ರಿ ಒಂಚೂರು, ಹಾಗಾಗಿ ನೀರು ನಿಂತಾವ. ಬಿಸಿಲು ಐತೆ ನೋಡ್ರಿ, ಬಿಸಿಲಿಗೆ ಒಂಚೂರು ಒಣಗ್ಯಾವ. ತಿಂದ್ರೆ ಮ್ಯಾಗಿ? ಇವ್ರಿಗೆ ಮ್ಯಾಗಿ ತರಿಸ್ಕೊಟ್ಟಿನಿ ರೀ, ಮೂರು ಮ್ಯಾಗಿ ತಿಂದು ಕುಂತಾರಿ ಸದ್ಯಕ್ಕೆ. ಇಷ್ಟೆಲ್ಲ ಬಾಂಡೆಗಳು ಅದಾವ ನೋಡ್ರಿ, ಇವನ್ನೆಲ್ಲ ತಿಕ್ಬೇಕು. ಈ ಕಡೆ ಬಿಸಿಲೊಂದು ಐತಿ, ಬಾತ್ರೂಮ್ದಾಗ ಇಡ್ಬೇಕಂದ್ರೆ ಒಳ್ಳೆ ಮೊಳ್ಳೆ ಡಬಲ್ ಕೆಲಸ. ಇಲ್ಲೇ ಸ್ವಲ್ಪ ಪರವಾಗಿಲ್ಲ, ಮಾಡ ಬಿಸಿಲು ಮಾಡ ಬಿಸಿಲು ಅನ್ನಂಗೆ ಅನ್ಸಕತ್ತದ.
ಇದು वर घेऊन जा मम्मी, मग तर जोरात झोका मार.
ಹ್ಞೂ ಓ ಸಾಕಪ್ಪ, ಮತ್ತೆ ಹರ್ಕೊಂಡು ಬಿದ್ದಿತ್ತಂತಿನ ಅದನ್ನು.
नाही.
खट बांधला.
ಹಾಂ,
खट बांधला.
ಅದು ಕೊರಿತದೋ ಅಲ್ಲಿ ಮ್ಯಾಗ.
नाही ग, लई जरा.
ಮಮ್ಮಿ ಕಟ್ಟಿದೊಂದು ಚಲೋ ಮಾಡೋಗ್ಯಾರ್ರಿ. ಒಮ್ಮೆ ಟೆನ್ಷನ್ ಆಗ್ಬಿಡ್ತವೆ. ಜೋರು ಅಂದ್ರೆ ಜೋರು ತೂಗ್ತಾರ,
मम्मी लई जरा लई
ಆಟ ಆಡ್ತಾರ ಅವ್ರು ಕುತ್ಕೊಂಡು.
इतकी एकदा घेऊन जा बाई.
ಹ್ಞೂ ಓಕೆ, ಮತ್ತೆ ಸಿಗ್ತೀನಿ ರೀ. ಮನ್ಯಾಗ ಬಟಾಟಿ ಇದ್ದವು ರೀ. ಸೊ ಮಾಮೂಲಿ ಎಲ್ಲರ ಮನ್ಯಾಗ ಬೆಳ್ಳುಳ್ಳಿ, ಬಟಾಟಿ, ಉಳ್ಳಾಗಡ್ಡಿ ಇದ್ದೇ ಇರ್ತಾವಂತ ಅನ್ಕೋತೀನಿ. ಸೊ ಹಾಗಾಗಿ ಏನೂ ಕಾಯಿಪಲ್ಯನೇ ಇರಲಿಲ್ಲ ರೀ ಮನ್ಯಾಗ, ಮೆಣ್ಸಿನ್ಕಾಯಿ ಒಂದು ಬಿಟ್ಟು. ಸೊ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಬಟಾಟಿ ಇದ್ದು. ಸೊ ಹಾಗಾಗಿ ಬಟಾಟಿ ಪಲ್ಯನ ಮಾಡಿದ್ರೆ ಆಯ್ತು ಅಂತೇಳಿ ಈ ಸದ್ಯಕ್ಕೆ ಮೊದಲು ಅಡ್ಗೆನ ಮಾಡಿಬಿಡ್ತೀನಿ ರೀ. ಇದಕ್ಕೀಗ ನೀರು ಹಾಕಿ ಕುದಿಯಾಕಿಡ್ತೀನಿ ನೋಡಿರಿ ಸದ್ಯಕ್ಕೆ. ನಿನ್ನೆ ರೊಟ್ಟಿ ಮಾಡ್ತೇನೆ ನೋಡ್ರಿ, ಮಡಿಸಿಟ್ಟಿನಿ, ಅಲ್ಲೇ ಇದಾದಂಗೆ ಆಗ್ಯಾವ್ರಿ,
मग मोठे
ಮೆತ್ತಗದಾವ ಇನ್ನ ರೊಟ್ಟಿ. ಸೊ ಹಾಗೆ ಚಪಾತಿ ಹಿಟ್ಟನ್ನು ನಾದಿದ್ದೆ ನೋಡ್ರಿ, ಮತ್ತೊಂದು ಸರಿ ಮಿಜ್ಬೇಕು ಇದನ್ನು. ಬಟಾಟಿ ಕುದ್ದವು, ಬಟಾಟಿ ಪಲ್ಯ ಮತ್ತು
सांग मला सांग
ನೋಡ್ರಿ ಬಟಾಟಿ ಕುದ್ದವು ಇಲ್ಲಿ ತೆಗೆದಿಟ್ಟಿನ ಸೈಡಿಗೆ,
सांग.
ಇನ್ನು ಸುಡ್ತಾವ್ರಿ ಅವು. ಯಜಮಾನ್ರದ್ದು ಒಬ್ಬರದು ಫ್ರೆಂಡ್ ಮನೆ ಒಪ್ಲಿಂಗ್ ಅದತ್ರಿ, ಅವ್ರು ನಿನ್ನೆ ಹೇಳ್ಯಾರಂತ ಊಟಕ್ಕೆ ಬರ್ರಿ ಅಂತೇಳಿ. ಅವ್ರಿಗೆ ನೆನಪು ಇದ್ದಿದ್ದಿಲ್ಲ, ಮತ್ತು ಫೋನ್ ಹಚ್ಚಿ ಹೇಳಿದ್ರಿ ಈಗ, ಇಲ್ಲ ನಾ ಅಲ್ಲಿ ಊಟಕ್ಕೆ ಹೋಗೋದದ ನಿನ್ನೆ ಹೇಳಿದ್ರು ಅವರು, ನಂಗೆ ತಲೆಗಿಲ್ಲ, ಮತ್ತು ಫೋನ್ ಮಾಡೋಣ ಈಗ ನೆನಪಂತೂ, ನೀವು ನೀವು ಊಟ ಮಾಡ್ಕೊಂಬಿಡ್ರಿ ಅಂತ ಕೇಸ್ ಹೇಳಿದರು. ಅದಕ್ಕಂತೇಳಿ ಈಗ ಮತ್ತು ಅವರಿದ್ರೆ ಬೇಷಿರ್ತು ಎಲ್ಲ ಮಾಡ್ಬೇಕಂದಿದ್ದೆ, ನನಗೂ ಸೊಗಸಿಲ್ಲಾರ್ದಂಗೆ ಆಗೈತಿ. ಹೆಂಗೂ ಚಪಾತಿ ಹಿಟ್ಟು ನಾದೀನಿ, ಈಗ ಬಿಸಿ ಬಿಸಿ ಚಪಾತಿ, ಮಕ್ಳಿಗೆ ತುಪ್ಪ, ಸಕ್ಕರೆ ಇಲ್ಲ ಚಟ್ನಿ ಕೊಟ್ಟು ಒಂದು ಸ್ವಲ್ಪ ಅನ್ನನ ಪುಳಿಯೋಗರೆ ಅನ್ನ ಒಗ್ಗರಣೆ ಹಾಕಿಬಿಡ್ತೇನೆ ರೀ, ಮಸ್ತಾಗಿ ಊಟ ಆಗುತ್ತೆ. ಬಟಾಟಿ ಕುದಿಸಿಟ್ಟಿನಿ, ಅವೇನು ಸಂಜೆ ಮಾಡಿ ಪಲ್ಯ ಮಾಡಿದ್ರೂ ನಡೀತೈತ್ರಿ, ಹೌದೇನಿಲ್ಲ ರೀ? ಹಂಗಂತೇಳಿ ಈಗ ಅನ್ನನೂ ಕೂಡ ಆಗ ಆಯ್ತು ರೀ. ಈಗ ಸ್ವಲ್ಪ ಅಳ್ಳಕ್ಕೆ ಬಿಟ್ಟಿದ್ದೆ. ಈಗ ಅವರಿಗೆ ಬಿಸಿ ಬಿಸಿ ಚಪಾತಿ ಹಿಟ್ಟು ಮಾಡ್ಕೊಟ್ಬಿಟ್ನಪ್ಪ ಅಂದ್ರೆ ಅವ್ರು ಊಟ ಮಾಡ್ತಾರೆ. ಅದ್ರ ಮ್ಯಾಗನೇ ಎಷ್ಟು ಅನ್ನ ಒಗ್ಗರಣೆ ಹಾಕ್ಕೊಳದ್ರಿ. ಒಟ್ಟು ಹೆಂಗಂದ್ರೆ ಫುಲ್ ಈ ಕಡೆ ಭುಜ ಈ ಕಡೆ ಭುಜ ಎಲ್ಲನೂ ಫುಲ್ ಒಮ್ಮಿದೊಮ್ಮೆಲೆ ಸುಸ್ತು ಅಶಕ್ತಪನ ಆದಂಗೆ ಆಗ್ಬಿಟ್ಟೈತ್ರಿ. ನಿನ್ನೆ ಮೊನ್ನೆ ಎಲ್ಲ ಒಂಚೂರು ಕಾಲು ಹರಿಯಕತ್ತಿದಂಗೆ ಅಂತ ಅನಿಸಿತು. ಇವತ್ತು ಬಾಡಿ ಎಲ್ಲನೂ ಕೂಡ ಫುಲ್ ಪೇನ್, ಹಂಗೆ ಕಚ್ಚು ಕಚ್ಚಿ ಚುಚ್ಚಿದಂಗೆ ಅಂತ ಅನ್ಸಕತ್ತೈತಿ ಸೂಜಿ ತೊಗೊಂಡು, ಆ ಥರ ಮೈಕೈ ನೋಸ್ದಂಗೆ ಆಕತ್ತೈತಿ. ಹಿಂಗಾಗಿ ಮತ್ತು ಯಜಮಾನ್ರು ಇಲ್ಲ ಈಗ ಏನು ಅಡುಗೆ ಮಾಡ್ಯಾರ ಅಷ್ಟೊಂದು ಗುಳಿಗೆ ತೊಗೊಂಡು ಮಕ್ಕೊಂಬಿಡ್ರಿ, ಈಗ ನಂದು ಊಟಕ್ಕೆ ಬರಲ್ಲ, ಅಲ್ಲೇ ಹೋಗಿ ಬರ್ತಂತನೂ ಹೇಳ್ಯಾರ. ಹಾಗಾಗಿ ಈಗ ಅಷ್ಟು ಮಾಡ್ತೀನಿ ರೀ. ಊಟ ಆಗೋಣ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಅದಾದ್ಮ್ಯಾಗ ಅಷ್ಟು ಬಾಂಡೆಗಳಿಗೆ ನೀರು ಹಾಕಿಟ್ಟಿನಿ ರೀ, ಒಣ ಒಣ ಆಗಿದ್ವಾಗಲ್ಲ ಅದಕ್ಕಂತೇಳಿ ನೀರಿಟ್ಟು ಈಗ ಏನೈತಿ ಸ್ವಲ್ಪ ನೆಂದಾವ್ರಿ. ಆ ಕಡೆ ಬುಟ್ಟಿ ತುಂಬಿ ಇಟ್ಕೊಂಡೀನಿ. ಈಗ ಈ ಥರ ಮಾಡ್ತೀನಿ ರೀ. ನೀರು ಬ ಬೀಳಂಗಿಲ್ಲ, ಅವು ವೇಸ್ಟ್ ಆಗಂಗಿಲ್ಲ ನೀರು. ಮತ್ತು ಒಳ್ಳೆ ಮಳೆ ಎದ್ದು ಕೂತು ಮತ್ತು ನೀರು ತುಂಬಾನ ಮತ್ತು ಅಲ್ಲಿ ಒಯ್ದು ಹಾಕೋದು, ಮತ್ತು ನೀರು ಬೇಕಾಗನ ಎದ್ದು ಮತ್ತು ಅಲ್ಲಿಂದ ತಕೊಂಬರೋದು ಆಗುತ್ತೆ. ಮತ್ತು ಒಮ್ಮೊಮ್ಮೆ ಪೈಪ್ ಎತ್ತಲ್ಲಿ ಬೇಡದ್ರಾಗ ನೀರು ಒಳ್ ರಿಟರ್ನ್ ಹೋಗ್ಬಿಟ್ಟು ಅಂದ್ರೆ ಮತ್ತೆ ಬಾಯಲ್ಲಿ ಜಗ್ಬೇಕ್ರಿ ಅವು. ಅದಕ್ಕೆ ಅದೆಲ್ಲ ಹೆರಣ್ ಬೇಡ ಅಂತ ಈ ತಲೆ ಓಡಿಸಿ ಈ ಥರ ಮಾಡಿ ನೋಡ್ರಿ. ಫುಲ್ಲ ಮೆತ್ತಗೆ ಮೆತ್ತಗದಂಗೆ ಅನ್ಸೈತ್ರಿ ಇವತ್ತು. ಸೊಗಸ ಭಾಳ ಇಲ್ಲಾರ್ದಂಗೆ ಅಂತ ಅನ್ಸಕತ್ತೈತಿ. ಯಜಮಾನ್ರು ಪಿಲ್ಲು ಮತ್ತೇನು ಬೆನ್ನತ್ತಿದ್ದೀನಿ ರೀ ಅವನಿಂದ ಒಂದು ಹತ್ತು ರೂಪಾಯಿ ಕೊಟ್ಟು ಹೋಗಿದ್ರು. ಐಸ್ ಕ್ರೀಮ್ ತೊಗೊಂಬಂದ ಪಿಲ್ಲೆ, ಅದ್ರಾಗ ಮೂರು ಮಂದಿ ಶೇರ್ ಮಾಡಿ ತಿಂದ್ವಿ. ಇದಿಷ್ಟು ಬಾಣೆ ತಿಕ್ಕಿ ಒಂದಿಷ್ಟು ಒಗ್ಯಾಣ ಅದಾವ್ರಿ. ಒಂದು ಸಾಬೂನು ಪುಡಿ ಸ್ನೇಹ ನೆನೆ ಇಟ್ಟಾಳ. ಏನು ಮಾಡೋದು ಏನಿಲ್ರಿ ಇವತ್ತು, ಬಡ ಬಡ ಐತಿ. ಇದು ಹೆಂಗಾಗತ್ತಂದ್ರ ನನ್ನ ಕೆಲಸ ಬ್ಯಾಸ್ರ ಮಾಡ್ಕೊಂಡು ಕೆಲಸ ಮಾಡ್ತೀನಲ್ರಿ, ಕೆಲಸನೇ ಸಾಗಲ್ಲ ನನ್ಗೆ ಒಟ್ಟ. ಮತ್ತು ಮಾಡ್ಬೇಕಂತೇಳಿ ನಿಂತಂದ್ರ ಚಂತನ ಮಾಡಿದ್ದು ಅಷ್ಟೇ ಆಗುತ್ತಾ, ಲಗುಟ್ ಎದ್ದು ಮಾಡೋದು ಅಷ್ಟೇ ಕೆಲಸ ಆಗತ್ತೆ ನಂದು. ಮತ್ತು ಒತ್ತಾಗಿ ಮಾಡ ಕೆಲಸ ಹಿಡಿದ್ನಿ ಅಂದ್ರ ಬಡ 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 ಮಾಡ್ಬಿಡ್ತೀನಿ. ನಾನು ಚಂತನ ಮಾಡಿದ್ದು ದಗದ್ ಸರಿದೇನೆ ಇಲ್ರಿ ನನಗೆ. ಒಂದು ಮುಂಜಾನೆ ಹತ್ತನಂದ್ರು ಒಳಗೆ ಮಾಡ್ಕೊಂಡ್ಬಿಡ್ತೀನಿ ಅದು ಒಗ್ಯಾಣ ಬಾಂಡೆ ಒಮ್ಮೊಮ್ಮೆ. ಅದು ಟೈಮ್ ಮೀರ್ತಂದ್ರೆ ಬೇಸರ ಅಂತ ಅನ್ಸ್ಬಿಡುತ್ತೆ. ಇಲ್ಲಿಕ ನಾ ಸಂಜೆ ಮೇಲೆ ನಾಲ್ಕು ಐದರ ಮ್ಯಾಗ ಚಾಲು ಮಾಡ್ತೀನಿ. ಚಂತನ ಮಾಡಿದ್ದು ನನಗಂತೂ ದಂಧೆನೇ ಸರಿಯಾಗಿಲ್ಲ. ಸ್ವಲ್ಪ ಹೇಳೋದು ಒಮ್ಮೊಮ್ಮೆ ಲೇಟ್ ಆತಂದ್ರೂ ಪಟ್ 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 ಮಾಡ್ಬಿಡ್ತೀನಿ ನಾನು. ಅದು ಲಗುಟ್ ಎದ್ರೂ ಅಲ್ಲಿಗೆ ಬರುತ್ತೆ, ಲೇಟಾಗಿ ಎದ್ರೂ ಕೆಲಸ ಒಮ್ಮೊಮ್ಮೆ ಅಲ್ಲಿಗೆ ಬರ್ತೈತೆ ನೋಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಲೈಕ್ ಮಾಡ್ರಿಪ್ಪ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದಂತೂ ನಮಗೆ ಮನ್ಯಾಗ ಇದ್ದಿದ್ದು ಕೆಲಸ ಐತಿ, ಹಾಗಾಗಿ ವಿಡಿಯೋಗಳು ಸ್ನೇಹ ಮಾಡೋಣ ಹ್ಞೂ ಮಮ್ಮಿ ಅಂತೇಳಿ ವಿಡಿಯೋ ಕ್ಯಾಮ್ರಾ ಆನ್ ಮಾಡಿ ವಿಡಿಯೋ ಮಾಡಾಕತ್ತಾಳ್ರಿ. ಎಲ್ಲಿಗಾರ ಬೇರೆ ಕಡೆ ಹೊರಗೆ ಕೆಲ್ಸಕ್ಕೆ ಹೋಗಿದ್ವಿ ಅಂದ್ರೆ ಸ್ವಲ್ಪ ಸೊಗಸು ಇರ್ಲಿಕ್ಕೆ ಆರಾಮ್ ಇರ್ಲಿಕ್ಕೆ ಅಂದ್ರೆ ಸೂಟಿ ತೊಗೊಂಡ್ಬಿಡ್ತಿದ್ವಿ. ಅದು ಒಂದೊಂದು ಕಡೆ ಸೂಟಿಗೆ ಒಬ್ಬೊಬ್ರಿಗೆ ಕೊಡ್ತಾರ, ಒಬ್ಬೊಬ್ರಿಗೆ ಕೊಡಂಗಿಲ್ಲ. ಅದೇ ಇದು ಯೂಟ್ಯೂಬ್ ಅಂತಂದ್ರೆ ಮತ್ತಿದು ನಮ್ಮ ಕೈಯಾಗ ನೋಡ್ರಿ. ಪಿಲ್ಯ ಯಾಕಪ್ಪ ಯಾಕ ಪ್ಯಾನ್ ಕೆಲ್ಸಿಡೋದು ಹುಷಾರೈತೇನೋ? ಬಂದ್ ಬಂದ್ ಮಾಡ್ತೇನೆ ಈಗ ಅದನ್ನ. ಟೇಬಲ್ ಫ್ಯಾನ್ ಬಂದ ಚಲೋ ಬಡಿಯಾಕತ್ತಾನ್ರಿ. ಒಂದ್ ಸೌಂಡ್ ಬಟನ ಟಪ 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 ಎಟ್ಟತ್ ನೋಡತ್ತಿ ನಾನು. ಬಿಡ್ತಿ ಅನ್ನೋದನ್ನ ಬಾ ಹೊರಗಪ್ಪ ನೀ. ನಾ ಹೊರಗಿದ್ದ ಪಿಲ್ಲೆ ಒಳಗಿದ್ನಂದ್ರ ಏನ್ರ ಒಂದು ಕಿಡಿಗೇಡಿ ಕೃಷ್ಣನ ಕೆಲಸ ಮಾಡಾಕತ್ತಾನಂತನೇ ಅರ್ಥ. ನೀ ಬಾ ಹೊರಗ. ಇವ್ ಕೂಡ ಚೀರಾಡನೆ ಅರ್ಧಕ್ಕರ್ಧ ಸೊಗಸ ಇಲ್ಲಾರ್ದಂಗ ಆಗತ್ರಿ ನನಗಂತ್ರು. ಅಡ್ಗಿ ಮನೆ ನೀನ್ ದೊಡ್ಡ ಕೆಲಸ ಮಾಡ್ಯಾನ್ರಿ ಪಿಲ್ಯ.
ಕಡೆಗೆ ಎಣ್ಣೆ ಐತ್ರಿ, ಮೊನ್ನೆ ಏನೋ ಮಾಡಿದ್ನಲ್ಲ ಅದನ್ನ ಎಲ್ಲ ಗ್ಯಾಸ್ ಗೀಸ್ ಎಲ್ಲ ಒರೆಸಿ ಮಾಡಿ ಕಡೆಗೆ ಎಣ್ಣೆ ಇತ್ತು, ಅದನ್ನು ಗ್ಯಾಸ್ ಕಟ್ಟಿ ಮ್ಯಾಗ ಇಟ್ಟಿನಿ. ನಿನ್ನೆ ಇಕ್ಕಿದವ್ರ ಮುಂದೆ ದೀಪ ಹಚ್ಚೋಕೆ ಸಂಜೆ ಮಾಡಿ ಅಲ್ಲಿ ಹೋಗಿ ಅದನ್ನ ಕಡೆಗೆ ಡಬ್ಬ ಇಟ್ಬಿಟ್ಟಾನ.
थांब थांब, हलू नको, थांब जरा,
ಅದೆಲ್ಲ ಮತ್ತೆ ಉಲ್ಟಾ ಕೆಲಸ ಆಯ್ತು. ನನಗೋರಿ ಅಳುನೇ ಬರಕತ್ತಿತ್ತು ಅವ್ರು ಮಾಡಿದ ಕೆಲ್ಸಿಗೆ.
हलू नको, थांब. वडे केलती वडे.
ಹ್ಞೂ ವಡೆ ಮಾಡಿದ್ವಿ ಏನು ಬೇರೆ?
हां बा ब्याळी वडे.
ಹ್ಞೂ, ಕಡ್ಲಿ ಬೇಳೆ ವಡೆ ಅಲ್ಲ.
हम्म.
ಓಕೆ, ನೀನು ಇಲ್ಲೇ ಕುಂದ್ರು, ಅಕ್ಕ ಮನೆ ಎಲ್ಲ ಕಸ ಹುಡ್ಕೊಂಬರ್ತಾ.
ಇಲ್ಲ सरक
ಚಾರ್ಜರ್ ಆಗೈತಿ ಇಲ್ಲ ಪೂರಾ?
नाही, अजून आहे, बघितले नाही, थांब.
ಎಷ್ಟಾಗೈತಿ? ಓಕೆ, ಮತ್ತೆ ಸಿಗೋಣ. ಇಲ್ಲಿ ಹೊರಗೆ ಒಗ್ಯಾಣ ಬಂಡೆ ಮಾಡೋದು ಭಾಳ ಖುಷಿ ಅಂತ ಅನ್ನಿಸ್ತದ್ರಿ. ಬೇಜಾರು ಏನಂತಂದ್ರೆ ಇದು ನೀರು ಈ ಕಡೆ ಏರದ್ರಿ ಇಲ್ಲಿ ಮೋರಿ ಬಲ್ಯಕ ಇದೆಲ್ಲ ಇಳಕಲೈತಿ. ಹಾಗಾಗಿ ನೀರೆಲ್ಲ ಈ ಕಡೆ ಬಂದು ನಿಂತು ನೋಡ್ರಿ, ಅಗಳಿಲ್ಲಿ ನೀರೆಲ್ಲ ಇದ್ದಿಲ್ಲ, ಮತ್ತೀಗ ಆ ಕಡೆಗೆ ಹೋಗಿ ಅಲ್ಲಿ ಜಮಾ ಆಗ್ತಾವ. ಅದೊಂದು ಹುಡುಗ ಕೆಲಸ ಎಕ್ಸ್ಟ್ರಾ ಆಗ್ತೈತಿ. ಸೊ ಈ ಕಡೆಗೂ ನೀರು ಹೋಗ್ಯಾವ ನೋಡ್ರಿ. ಎಷ್ಟು ಅವಕಾಶ ಮಾಡ್ತೀವಿ, ಅಲ್ಲೇ ಮೋರಿ ಬಲ್ಯ ಕೂತ್ ಮಾಡೀನಿ ರೀ ಬಾಂಡೆ ಮತ್ತು ಒಗ್ಯಾಣ ಅಂದ್ರೂ ಈಗ ಆ ಕಡೆ ಈ ಕಡೆ ನೀರು ಹೋಗೇ ಹೋಗ್ತಾವ. ಸೊ ಹಂಗೆ ಅಂಟಿ ಬೋರು ಕೂಡ ಚಾಲೂ ಮಾಡಿದ್ರೆ ಅವು ನೀರನ್ನು ಬಿದ್ದಾವ. ಈಗೇನು ಇದನ್ನೆಲ್ಲ ಹುಡ್ಕ ಹುಡ್ ಹುಡ್ಗಕ್ಕೆ ಹೋಗಂಗೆ ಇಲ್ಲರಿ, ಹಾಗೆ ಬಿಟ್ಬಿಡ್ತೀನಿ. ಈ ಕಡೆ ಒಣ ಒಣ ಜಾಗ ಐತಿ. ಪಿಲ್ಲೋನು ಅಷ್ಟು ಈಗ ಓಡಾಡಂಗಿಲ್ಲ ಮೊದಲಿನ ಥರ, ಹೇಳಿದ್ರೆ ಒಮ್ಮೊಮ್ಮೆ ಕೇಳ್ತಾನೆ ನೈಟ್ ಟೈಮಲ್ಲಿ ರೀ ಹಂಗಂತೇಳಿ. ಸೊ ಇವಾಗ ಎಲ್ಲ ಬಾಂಡೆ ತಿಕ್ಕಿ ಆ ಕಡೆಗೆ ಇಟ್ಟೆ ನೋಡಿರಿ. ಅಷ್ಟ್ರ ಇದ್ದು ಇಲ್ಲಿ ಇಷ್ಟು ಇಟ್ಟಿನಿ. ಸೊ ಎಲ್ಲ ಒಗ್ಯಾಣನು ಕೂಡ ಒಗ್ದು ನೋಡಿರಿ. ಇಲ್ಲಿ ಎಲ್ಲ ಮತ್ತು ಸ್ವಲ್ಪ ಮುಸ್ರಿ ಮುಸ್ರಿ ಇರುತ್ತೆ, ಮತ್ತು ಸಾಬೂನು ತಿಕ್ಕಿ ಸಾಬೂನ್ದು ಎಲ್ಲ ಬೆಳ್ಳ ಬೆಳ್ಳಗಿರುತ್ತೆ ನೋಡ್ರಿ. ಅದು ಹಂಗೆ ಬಿಟ್ರೆ ಒಂಥರ ಕಾಲಿಗೆಲ್ಲ ನಾಳೆ ಬಾಂಡೆ ತಿಕ್ಕತ್ನೆ ಮತ್ತೆಲ್ಲ ತಳಗ ಮಸಕ್ ಮಸಕ್ ಅನ್ನಂಗೆ ಆವಾಜ್ ಬರುತ್ತೆ. ಅದಕ್ಕಂತೇಳಿ ಈ ಕಡೆ ಎಲ್ಲ ನೀರದೆಲ್ಲ ಹುಡ್ಕೊಂಡೀನಿ ರೀ. ಅಲ್ಲಿನ ಅಲ್ಲಿವರೆಗೂ ಹುಡ್ಕೊಂಡೀನಿ. ಆ ಕಡೆ ಮುಂದೆಲ್ಲ ಹುಡ್ಕೋಕೆ ಹೋಗಿಲ್ಲ, ಮತ್ತು ಹೊಟ್ಟೆ ಬ್ಯಾನಾದ್ರೆ ನೈಟ್ ಭಾಳ ತ್ರಾಸಾಗತ್ತೆ ರೀ. ಅದಕ್ಕಂತೇಳಿ ನಾಳೆಗೆ ಹಾಸ್ಪಿಟಲ್ಗೆ ಹೋಗಿ ಬರ್ಬೇಕು ರೀ, ಸ್ಕ್ಯಾನಿಂಗ್ ಮಾಡ್ಸ್ಕೊಂಬರ್ಬೇಕಂತ ಅಂದ್ಕೊಂಡೀವಿ. ಸೊ ಭಯ ಭಯ ಅಂತ ಅನ್ಸಕತ್ಬಿಟ್ಟೈತ್ರಿ ಫ್ರೆಂಡ್ಸ. ನೋಡಮ್ಮ ಮತ್ತೆ ಏನು ಮಾಡ್ಬೇಕು ರೀ, ಹೋಗಿ ಬರಲೇಬೇಕಲ್ಲ. ಸೊ ಇಲ್ಲಿಗೆ ಮತ್ತೆ ತ್ರಾಸು ತೊಗೊಂಡು ಮನ್ಯಾಗ ಕೂತು ಹೆಚ್ಚಿಗೆನೇ ಆಗತ್ತೆ ರೀ, ಕಡಿಮೆ ಆಗಂಗಿಲ್ಲ ತ್ರಾಸ. ನಾವ ಎಲ್ಲ ಮಾಡೋರು ಅದಕ್ಕಂತೇಳಿ ಈಗ ಬಡ ಬಡ ಇಷ್ಟೆಲ್ಲ ಒಗ್ಯಾಣನ ಒಣಾಕ್ಬಿಡ್ತೀನಿ ರೀ. ಒಗ್ಯಾಣ ಇನ್ನೂ ಹಾಕಾಕತ್ತಿದ್ದೀನಿ ರೀ. ಮಗಳು ಚಾ ಮಾಡೀನಿ ಮಮ್ಮಿ ಅಂತಂದಳ್ರಿ. ನಾನು ಆಗಲೇನೆ ಒಗ್ಯಾಣ ಹಿಂಡತ್ನಾಗನೇ ಹೇಳಿದ್ದೆ, ಒಂದು ಚಾ ಮಾಡವ ಯಾಕೆ ತಂಡಿ ತಂಡಿ ಹಾಕತ್ತದಂತೇಳಿ. ಸೊ ಹಾಗಾಗಿ ಈಗ ಮಸ್ತಾಗಿ ಗಾಳಿ ಕೂತ್ಕೊಂಡು ಸ್ವಲ್ಪ ಲೇಟ್ ಆತ್ರಿ ಇವತ್ತು ಚಹಾ ಕುಡಿಯೋದು. ಅವನಿಗೆ ಒಂದಿಷ್ಟು ಬೇಕಂತಂದ, ದಿನ ಕೊಡಲಾಗಿನ್ರಿ. ಮೊನ್ನೆ ಎರಡು ದಿನ ಮಳೆ ಅದು ಬಂದಂಗೆ ಆಯ್ತಂತೆ ಕೊಟ್ಟೆ. ಇವತ್ತು ಬೆಳಗ್ಗೆನ ಒಂಚೂರು ಬಿಸ್ಕೆಟ ತಿಂದೆ ಚಾ ಜೊತೆಗೆ. ಮತ್ತು ದಿನ ಅದು ಕಂಪಲ್ಸರಿ ಮಕ್ಳಿಗೆ ರೂಢ ಮಾಡಿದ್ನಂದ್ರೆ ಮತ್ತೆಲ್ಲರೂ ಹೋದಲ್ಲಿ ಬಂದಲ್ಲಿ ಹೈರಾಣ ಮಾಡ್ತಾರೆ. ಅದಕ್ಕಂತೇಳಿ ಒಂದೇ ಕಪ್ ಮಾಡಂತಂದಿದ್ದೆ, ಮಾಡ್ಯಾಳ. ಇವು ಒಂದು ಗುಟ್ಟು ಕೊಡ ಅಂದ, ಹಂಗಾಗಿ ಒಂದೇ ಗುಟ್ಟು ಕೊಟ್ಟು ನೋಡ್ರಿ. ಹಿಂಗೆ ಸಾರು ಸಾರು ಕುಡಿಯಾಕತ್ತಾನ ನೋಡ್ರಿ. ಒಂದು ದಿವ್ಸ ಹಾಲಿದ್ದು ಹಾಗೆ ಹಾಲು ಕೂಡ ಕಾಸಿಟ್ಟಿನಿ. ಜೊತೆಗೆ ಈ ಕಡೆ ಅನ್ನಕ್ಕೆ ಇಟ್ಟಿನಿ ನೋಡ್ರಿ. ಸ್ವಲ್ಪ ಇಟ್ಟಿನಿ ರೀ ಅನ್ನಕ್ಕೆ, ಭಾಳ ಏನು ಇಟ್ಟಿಲ್ಲ, ನನಗೂ ಜಾಸ್ತಿ ಹಸಿವು ಇಲ್ಲ. ಹಾಗೇನೆ ಮತ್ತು ಈಗ ಅನ್ನಕ್ಕೂ ಆಗುತ್ತೆ ಚಪಾತಿಗೂ ಆಗುತ್ತೆ ಅಂತೇಳಿ ಬಟಾಟಿ ಇದು ಮಾಡೀನಿ ರೀ, ಗ್ರೇವಿ ಥರ.
ಟಮಾಟಿ ಇರ್ಲಿಲ್ಲ ರೀ, ಅದಕ್ಕೆ ಸಾಸ್ ಹಾಕಿ ನೋಡ್ರಿ ಹುಳಿಗೆ. ಉಳ್ಳಾಗಡ್ಡಿ ಮತ್ತು ಟಮಾಟಿ ಸಾಸ್, ಉಪ್ಪು, ಖಾರ ಎಲ್ಲನ ಹಾಕಿ ಸದ್ಯಕ್ಕೆ ಈ ಥರ ಗ್ರೇವಿ ಮಾಡೀನಿ ರೀ, ಎರಡಕ್ಕೂ ಹೊಂದ್ಕೊಳಂಗೆ. ಮಧ್ಯಾಹ್ನ ಬೇಯಿಸಿಟ್ಟಿದ್ನಲ್ರಿ ಬಟಾಟಿ, ಅದ್ರದ್ದೇ ಸದ್ಯಕ್ಕೆ ಪಲ್ಯ ಮಾಡೇನ್ರಿ. ಈಗ ಈ ಕಡೆ ಎಣ್ಣೆ ಐತಿ, ಮತ್ತು ಈ ಕಡೆ ಇಲ್ಲಿ ಹಿಟ್ಟು ಕೂಡ ತೆಗೆದಿಟ್ಟಿನಿ ರೀ, ಫ್ರಿಜ್ಜಾಗ ಇಟ್ಟಿದ್ದೆ. ಮಧ್ಯಾಹ್ನ ಚಪಾತಿ ಮಾಡಿ ಉಳ್ದಿದ್ದು ಹಿಟ್ಟು ಈಗ ಏನೈತೆ ಬಿಸಿ ಬಿಸಿ ಚಪಾತಿ ಮಾಡ್ತೀನಿ. ಒಣ ಹಿಟ್ಟು ಇಲ್ಲಿ ಚಾಣಿ ಹಿಡ್ಕೊಂಡು ನೋಡ್ರಿ, ಇದನ್ನು ಕೂಡ ಒರೆಸ್ಕೊಂಡಿನಿ ಗ್ಯಾಸ್ ಕಟ್ಟಿನ. ಈಗ ಬಡ ಬಡ ಚಪಾತಿ ಮಾಡಿಬಿಡ್ತೀನಿ ರೀ. ನಮ್ಮ ಪಿಲ್ಲೊಂದು ಸ್ನೇಹಂದು ಊಟ ಆಯ್ತು ನೋಡ್ರಿ. ಚಪಾತಿ ಮಾಡೋಣ ಹಂಗೆ ಬಿಸಿ ಬಿಸಿಯಾಗಿ ಉಣಿಸ್ಬಿಟ್ಟೆ ನೋಡ್ರಿ. ಟೈಮ್ ಆಲ್ರೆಡಿ ಈಗ ಕಾಣಿಸ್ತಿರ್ಬೋದು ನಿಮ್ಗೆ, ಹತ್ತುವರೆ ನೋಡ್ರಿ, ಐದು ನಿಮಿಷ ಕಮ್ಮಿ ಐತಿ, ಐದು ಹತ್ತು ನಿಮಿಷ ಕಮ್ಮಿ ಐತಿ ನೋಡ್ರಿ. ಇನ್ನೂ ಯಜಮಾನ್ರು ಬಂದಿಲ್ಲ. ಏ ನೀರು ಅದ್ರಾಗ ಹಾಕ್ಬಾರ್ದು, ಕುಡ್ದು ದೂರತ್ತ ನಿಂತು ಕುಡ್ಬೇಕಪ್ಪ. ఏంದು ಲಗಡಿ ಲೋ, ಅದನ್ನ ಮುಂದೆ ಹಾಕೋಬೇಕು ಪಿಲ್ಲೆ. ಇಪ್ಪತ್ತು ಸರಿ ಚಡ್ಡಿ ಬದಲಾಸ್ತಾನ್ರಿ, ಬಾತ್ರೂಮ್ ಓಡ್ತಾನೆ ಓಡ್ತಾನೆ ಮಗ. ಅದು ನಿಂದಿದ್ ಮುಂದೆ ಒಂದಿನ ಹಿಂದೆ ಕಾಮಿಡಿ ಪೀಸ್ ರೀ ನಮ್ಮ ಪಿಲ್ಲು. ಯವ್ವ ಹುಡುಗ, ಹುಡುಗ್ರ ಸಂಬಂಧ ಜಗ್ಗಿ ನಗು ಬರ್ತೈತ್ರಿ. ನಾನು ಒತ್ತಾಗಿ ಒಗ್ಯಾಣ ಹೋಗ್ದೀನಿ ಇವತ್ತ. ಈಗ ಗಡ್ಡು ಗುಡು ಮಾಡಾಕತ್ತೈತ್ರಿ ಮಳೆ, ಏನು ಮಾಡ್ತಾ ಗೊತ್ತಿಲ್ಲ. ಮಳೆ ಬಂದ್ರಂಕರೂ ಮತ್ತು ಅರ್ಬಿ ಎಲ್ಲ ತೆಗೆದು ಒಳಗೆ ಹಾಕ್ಬೇಕ್ರಿ. ಈಗೇನು ಚಿಂತಿಲ್ಲ, ಆರ್ಯಾವ್ರಿ ಆಲ್ರೆಡಿ ಅರ್ಧಂಬರ್ಧ ಒಣಗ್ಯಾವ ಅರ್ಬಿ. ಪ್ಯಾನಿನ ತಳಗೆ ಹಾಕ್ಬಿಡ್ತೀನಿ, ಅಲ್ಲಿ ಬಾಂಬು ಐತಲ್ಲ ಅದಕ್ಕೆ. ಸೊ ಏನು ಟೆನ್ಷನ್ ಇಲ್ರಿ. ಗಾಳೊಂದು ಬಿಟ್ಟೈತಿ, ಊಟ ಮಾಡಿ ಮುಕ್ಕೊಳೋವರೆಗೂ ಮತ್ತಿಟ್ಟು ಆರ್ತಾವೆ, ಆಮೇಲೆ ತೆಗೆದು ಹಾಕಿದ್ರೆ ಆಯ್ತು. ಈಗೇನು ಬರ್ತೀನಿ ಅಂತಂದ್ರು ಯಜಮಾನ್ರು. ಇಲ್ಲ ಹುಡುಗರು ಊಟ ಮಾಡ್ಸೀನಿ ರೀ, ಲಗೂಟ್ ಬರ್ರಿ. ಇನ್ನು ದಿನ ಹತ್ತುವರೆ ಮ್ಯಾಗ ಕಾಟ ಬೆಲ್ ಹೊಡಿಲಾರ್ದ ಯಜಮಾನ್ರು ಮನೆಗೆ ಬರಲ್ರಿ ಅವರು. ಯಾವಾಗೂ ಒಂಬತ್ತು ಗಂಟೆಗೆ ಮನೆಗೆ ಬಂದಿರುವಂಥ ಇತಿಹಾಸನೇ ಇಲ್ಲ ನಮ್ಮ ಮನೆಯವ್ರದ್ದು. ಯಾವಾಗಲೂ ಅಷ್ಟೇ, ಮಳೆ ಚಳಿ ಗಾಳಿ ಯಾರ ಬಿಗುರು ಬರಲಿ ಹೋಗಲಿ, ಮಕ್ಳಿಗೆ ಹುಷಾರಿರಲಿ, ಇಲ್ಲಿ ನನಗೆ ಆರಾಮ ಇರ್ಲಿಕ್ಕಂದ್ರೂ, ತಮಗೆ ಆರಾಮ ಇರ್ಲಿಕ್ಕಂದ್ರೂ ಅವ್ರು ಒಟ್ಟೆಲ್ಲ ಗುಡ್ ಮನೆಗೆ ಬರಲ್ರಿ ಅವ್ರು. ಏ ಒಟ್ಟು ಅವ್ರದ್ದು ಹತ್ತುವರೆ ಇನ್ನು ಮ್ಯಾಗ ಆಗುತ್ತೆ ಕರಿ, ಹತ್ತುವರೆ ಒಳಗಂತೂ ಬಂದಿರೋ ದಾಖಲೆನೇ ಇಲ್ಲ ಯಜಮಾನ್ರದ್ದು. ಮತ್ತು ಏನು ಮಾಡಿದ್ರಿ, ನಮ್ಮ ಪರಿಸ್ಥಿತಿ ಹೆಂಗೈತಿ, ನಮ್ಮ ಯಜಮಾನ್ರ ಸ್ವಭಾವ ಹೆಂಗೈತಿ, ಅದಕ್ಕೆ ನಾವೇ ದಕ್ಕಿಸ್ಕೊಂಡು ಹೋಗ್ಬೇಕು. ಮತ್ತು ಹೆಣ್ಮಕ್ಳು ಹಣೆ ಬರ ಇಷ್ಟ ಅಲ್ರಿ, ಮಿಡಲ್ ಕ್ಲಾಸ್ ಹೆಣ್ಮಕ್ಳದ್ದು ಲೈಫ್ ಲೈಫ್ ಸ್ಟೈಲ ನಿಮಗೂ ಗೊತ್ತಿರುತ್ತಾ ಹೆಂಗಿರುತ್ತೆ ಏನಂತೇಳಿ. ಏನಾದರೂ ನಾವೇ ದಕ್ಕಿಸ್ಕೋಬೇಕು, ನಾವೇ ಸಹಿಸ್ಕೋಬೇಕು, ಹೌದಿಲ್ರಿ? ಈ ನನ್ನ ಮಗ ವಾಕಿಂಗ್ ಮಾಡತ್ತ ನೋಡ್ರಿ. ಅಲ್ಲಿಗೆ ದಾರಿ ತಳಗ ಹೋಗಿ ವಾಕಿಂಗ್ ಮಾಡ್ತಾರ, ಅಲ್ಲಿ ಕುಲ್ಲ ಜಾಗಿನೇ ವಾಕಿಂಗ್ ಮಾಡ್ತಾರೆ ನೋಡ್ರಿ. ಆಲ್ರೆಡಿ ಆರೇ ವರಿ ಬಿ.
पप्पा जेवण वॉकिंग करो मग.
ಹ್ಞೂ
तुम्ही खाली वॉकिंग करायचं का?
ಖಾಲಿ ಒಲ್ಲೆಪ್ಪ, ನಂಗೆ ಕಾಲು ಗ ಬ ಹರಿಯಾಕತ್ತಾವ.
मी जाऊ
ಒಬ್ಬನೇ ಹಾಕೋತಿ ಈಗ ಮಾಡಪ್ಪ. ಮುಂಜಾನೆ ಹೋಗತ್ತಿ, ಮುಂಜಾನೆ ನಾಷ್ಟ ಮಾಡ್ತಿ ನೋಡು, ಹಂಗೆ ಹೋಗತ್ತಿ.
बाहेर.
ನಾಡ್ದೀಗ ಸಾಲಿಗೆ ಹೋಗ್ಬೇಕಪ್ಪ ನೀನು.
ते नाही मारतेत ना ते
ಯಾರು ಹೊಡ್ಯಲ್ಲ, ಯಾರು ಹೊಡಿತಾರೆ?
मारतेत मॅडम.
ಹೊಡ್ಯಲ್ಲಪ್ಪ. ಹಿಂಗೆ ದಿನ ಸಾಲಿಗೆ ಕಳಿಸಿ ಕರ್ಕೊಂಡು ಬಂದು ಅಭ್ಯಾಸ ಮಾಡಿಸಿ.
मम्मा मीच येते.
ನೀನ ಬರ್ತಿ?
हम्म.
ಅಷ್ಟು ದೊಡ್ಡ ಹೋಗಿದ್ನಿ ಈಗ.
मला कळत नाही.
ಒಬ್ಬನೇ ಹೋಗ್ತಾನಂತ್ರಿ, ಒಬ್ಬನ ಸಾಲಿಗೆ ಹೋಗ್ತಾನಂತ, ಒಬ್ಬನ ಮನೆಗೆ ಬರ್ತಾನಂತ. ಕ್ಯೂಟ್ ಬಾಯ್.
मला माहित आहे.
ಕಣ್ಣಿನ ಕಣ್ಣು ಮುಚ್ಚಪ್ಪ, ಕಣ್ಣಿನ ರೆಪ್ಪಿ ನೋಡ್ರಿ ಎಷ್ಟು ಮಸ್ತ್ ಅದಾವ. ಸ್ನೇಹಗೂ ಇದೇ ಥರ ಇದ್ದವು ರೀ ಕಣ್ಣಿನ ರೆಪ್ಪಿ.
केस.
ಹ್ಞೂ ಹೋಗಿ ವಾಕಿಂಗ್ ಮಾಡೋಗಿ, ಒಂದು ಎರಡು ರೌಂಡು ಹೊಡಿ ಹೋಗು. ಪಿಲ್ಲು ಕ್ಯೂಟ್ ಬಾಯ್. ಏನಾತು ನಿಮ್ಮ ಹುಡುಗ ಅಂತ ಪ್ರಿಯಾನ್ಸ್ದು? ನಾನಾರ ಅನ್ಬೇಕಿಲ್ಲ, ನೀವು ಹಾಗೆ ಬಂದ್ರೆ
ನೋಡ್ಯಾನ ಅಲ್ಲ ಮತ್ತೆ.
ಮಾತಾಡಿಸ್ಬೇಕಿಲ್ಲ. ಬಂದ್ರು ನೋಡ್ರಿ ಯಜಮಾನ್ರು ಹೇಳಿದ್ರಾಗ.
हा खरं दीदी मामा उद्या सकाळी शाळा आहे.
नाहीये.
हा उद्या मग हा बरोबर.
ಊಟ ಮಾಡ ಮಹಾರಾಣಿ ಮುಕ್ಕೊಂಡಾಳ ನೋಡ್ರಿ ತಿರ್ಯಕ್. ವಾಕಿಂಗ್ ಮಾಡಲಿಲ್ಲ ಸ್ನೇಹ?
बंद.
ಓಯ್ ಸ್ನೇಹ ಬೈ, ಓ ಪಿಲ್ಲಂಗಡ ವಾಕಿಂಗ್ ಮಾಡೋಗು.
हम्म.
ಯಜಮಾನ್ರು ಊಟ ಮಾಡತ್ತಾರ್ರಿ. ಆಯ್ತು ರೀ, ಎಲ್ಲಾನು ಅನ್ನ ಉಣ್ತಾರೆ ಈಗ.
कुठल्या रस्त्यातून येतो
ಸೊ ಸಣ್ಣಗನಿ ಚಾಲು ಆಗೈತೆ ನೋಡ್ರಿ, ಮಳೆ ಕಡೆ ಕತ್ವ.
इकडून ते इकडून येतो.
ನಾನೀಗ ಈ ಕಡೆ ದಾರದ ಮ್ಯಾಗಿಂದ ಎಲ್ಲ ಅರ್ಬಿ ತೊಗೊಂಡು ಬಂದೀನಿ ರೀ.
इकडून या.
ಹಾಸಿಗೆ ಇದ್ದು ಅವನು ಕೂಡ ತೊಗೊಂಡು ಬಂದೀನಿ.
तिथं
ಪೈಪ್ ಆ ಕಡೆ ಒಳಗೆ ಬಿಟ್ಟೀನಿ ರೀ.
मेडिकल्स आहेत बघा.
ಒಮ್ಮೊಮ್ಮೆ ಮತ್ತು ಗಾಳಿಗರಾಗಲಕ್ಕ ಇಲ್ಲ ಒಟ್ಟಿನಲ್ಲಿ ಮತ್ತೊಮ್ಮೆ ಅದು ಬೌ ಹಾಕಿರ್ತೀನಿ ನೋಡ್ರಿ ಇದಕ್ಕೆ ಪೈಪಿಗೆ.
गाय म्हशी लावलेत बघा, त्याच्यातून असं वळलं की तिथे मेडिकल्स आहेत बघ.
ಮತ್ತು ಬಿಚ್ಚಂದ್ರೆ ನೈಟೆಲ್ಲ ನೀರು ವೇಸ್ಟ್ ಆಗೋ ಚಾನ್ಸ್ ಇರುತ್ತೆ, ರಿಸ್ಕ್ ತೊಗೊಳೋದು ಬ್ಯಾಡ ಅಂತೇಳಿ ಈಗೆಲ್ಲ ಆಗೈತೆ ನೋಡ್ರಿ ಕೆಲಸ.
तो बदामचं एक दुकान लई खोलत रात्री.
ಒಳ್ಳೆ ಅದನ್ನು ಟಾಕೆಗೆ ಬಿಟ್ಟಿನಿ ರೀ ಅದನ್ನು ಆಗಳೇನೆ.
आम्ही गेलो तर किती वेळा खोला असतं की
ಮತ್ತು ಮುಂಜಾನೆ ಎದ್ದು ಮತ್ತು ಹಂಗೆ ಹೊರ್ಗ ಒಳಗೆ ಮಾಡ್ತಿರ್ತೀವಿ ಕೆಲಸನ, ಅವಾಗಲ್ಲೇ ಕಂಟಿನ್ಯೂ ಮಾಡತ್ನ್ಯಾಗ ಅಲ್ಲೇ ತೊಗೊಂಡಿರ್ತೀನಿ ಪೈಪ. ಸೊ ಓಟಾಗಕ್ಕೆ ಮಳೆ ಬರೋಕೆ ಇದಾಯ್ತು ನೋಡ್ರಿ.
बाहेर तर पाऊस आला बघ इथं.
ಇವರು ಅವ್ರ ಪಪ್ಪನ ಮೊಬೈಲ್ ತೊಗೊಂಡು ಕಾರ್ಟೂನ್ ನೋಡ್ಕೋತ ಕುಂದಿರ್ತಾರೆ ರೀ. ನಂದು ಹೆಚ್ಚು ಕೊಡೋದೇ ಇಲ್ಲ, ಅವರು ಕೇಳೋದೂ ಇಲ್ಲ. ಅವ್ರ ಪಪ್ಪಂದಾದ್ರೆ ಮತ್ತು ತೊಗೊತಾರೆ ಅವ್ರು.
ಈ ವಿಡಿಯೋ ಲೆಂತಿ ಎಷ್ಟಾಗೈತಿ ಗೊತ್ತಿಲ್ಲ, ಆದ್ರೂ ವಿಡಿಯೋನ ಈಗ ಕಂಟಿನ್ಯೂ ಮಾಡಕ್ಕೆ ಹೋಗಲ್ರಿ.
ಬಂದ್ ಮಾಡಿ ಈಗ.
ವಿಡಿಯೋನ ಮತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮತ್ತೆ ಸಿಗೋಣ ಇನ್ನೊಂದು ಹೊಸ ಲಾಗ್ದೊಂದಿಗೆ. ಎಲ್ಲರೂ ಕೂಡ ಆರಾಮಾಗಿರಿ, ಖುಷಿ ಖುಷಿಯಾಗಿರಿ, ಇರೋದೊಂದೇ ಲೈಫ್ ಅಂತ ಹೇಳ್ತಾ ವಿಡಿಯೋ ಸ್ವಲ್ಪನಾದರೂ ಎಲ್ಲಾದರೂ ಒಂಚೂರಾದರೂ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಖಂಡಿತ ಮಾಡ್ತೀರಂತ ಕೇಸ್ ಅನ್ಕೊತೀನಿ. ಸೊ ವಿಡಿಯೋ ಇಷ್ಟ ಆಗದೇ ಇದ್ರೂ ಕೂಡ ಪರವಾಗಿಲ್ಲ, ನೋಡೋಣ ಇನ್ನು ಹೊಸ ಹೊಸ ಒಳ್ಳೆಯ ರೀತಿಯಿಂದ ನಿಮ್ಗೆ ಇಷ್ಟ ಆಗೋ ಥರ ವಿಡಿಯೋಗಳನ್ನ ಮಾಡೋದಕ್ಕೆ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಬಾಯ್.